ಕೆಟ್ಟ ಸಾಮ್ರಾಜ್ಯವನ್ನು ಸುಟ್ಟು ಒಳ್ಳೆಯ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಅಸತ್ಯದ ನೀತಿಯನ್ನು ನಾಶ ಮಾಡಿ ಸತ್ಯದ ನೀತಿಯನ್ನು ಎತ್ತಿ ತೋರಿಸಲು ಗಂಡು ಗಚ್ಚಿ ಹಾಕಿ ನಿಂತಿದ್ದಾನೆ ಈ ನರಹರಿ ನರಹಂತಕ ಶಿವ. ಓ ಶಿವ, ಇಡೀ ಬ್ರಹ್ಮಾಂಡವನ್ನೇ ತಲೆ ಮೇಲೆ ಹೊತ್ತು ನಿಂತಿರುವ ಶೀರ್ಷನ ಅವತಾರದ ಈ ನರಹಂತಕ ನಿನ್ನ ಆಸ್ತಿ ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವುದೇನು ಅಸಾಧ್ಯದ ಮಾತಲ್ಲ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಿನ್ನೆಲ್ಲ ಸರ್ವಾಸ್ತಿಗೆ ನಾ ಒಡೆಯನಾಗಿ ಮಂದಾರ ಪುಷ್ಪದಂತೆ ಅರಳಿ ನಿಂತಿರುವ ನಿನ್ನ ತಂಗಿಗೆ ಗಂಡನಾಗದೆ ಮಿಂಡನಾಗದಿದ್ದರೆ ನನ್ನ ಹೆಸರು ನರಭಕ್ಷಕ ನರಹಂತಕನೇ ಅಲ್ಲ.
ನಮಸ್ಕಾರ ಧನಿಕರಿಗೆ.
ಓಹೋ, ಬರಬೇಕು ಬರಬೇಕು. ಗಂಡುಗಲಿ ಎನಿಸಿಕೊಂಡಿರುವ ಶಿವನ ಅಣ್ಣನಾದ ವಸಂತನಾಗಮನ ನನ್ನ ಮನೆಗೆ ಬಂದ ಕಾರಣ?
ಅವಶ್ಯಕತೆ ಇದ್ದಾಗ ಆಗಮಿಸಲೇಬೇಕಾಗುತ್ತದೆ ಶ್ರೀಮಂತರೇ.
ಅಂದರೆ ನಿನ್ನ ಮಾತಿನ ಅರ್ಥ?
ಧನಿಕರಾದ ತಾವು ನಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟಬೇಡರೆಂದು ತಮ್ಮಲ್ಲಿ ಬೇಡಿಕೊಳ್ಳಲು ಬಂದಿರುವೆ ಶ್ರೀಮಂತರೇ.
ವಸಂತ, ಈ ನರಹಂತಕ ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ಅದನ್ನು ಬದಲಿಸಲು ಆ ದೇವರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವ ವಿಷಯದಲ್ಲಿ ಇಡೀ ಪ್ರಪಂಚವೇ ನನಗೆದುರಾಗಿ ರಕ್ತದ ಸುರಿಮಳೆ ಸುರಿದರೂ ಚಿಂತೆ ಇಲ್ಲ.
ಫ್ಯಾಕ್ಟ್ರಿ ಮಾತ್ರ ಕಟ್ಟೇ ಕಟ್ಟುತ್ತೇನೆ.
ದಯವಿಟ್ಟು ಹಾಗೆ ಹಠ ಮಾಡಬೇಡಿ ಶ್ರೀಮಂತರೇ. ಹಠ ಮಾಡಿ ನಿಮ್ಮ ಛಲವನ್ನು ಸಾಧಿಸಿ ಈ ಬಡವನ ಬಾಳಿಗೆ ಮುಳ್ಳಾಗಬೇಡಿ ಸಾವುಕಾರ್ರೆ, ಮುಳ್ಳಾಗಬೇಡಿ.
ವಸಂತ, ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟ್ರಿ ಕಟ್ಟುವ ವಿಷಯದಲ್ಲಿ ಇಡೀ ಸರ್ಕಾರವೇ ನನಗೆ ಫುಲ್ ಪರ್ಮಿಷನ್ ಕೊಟ್ಟಿರುವಾಗ ನನಗ್ಯಾರ ಭಯವಿಲ್ಲ. ಅಂದಾಗ ನೀನೆಷ್ಟೇ ಹೊತ್ತು ಒತ್ತಿ ಬೇಡಿಕೊಂಡರು ಕರಗಲಾರದು ಈ ನರ ಹಂತಕನ ಮನ. ಸುಮ್ಮನೆ ನನ್ನ ತಲೆ ಬಿಸಿ ಮಾಡದೆ ಮರ್ಯಾದೆ ಇಲ್ಲಿಂದ ಹೊರಟು ಹೋಗು.
ಶ್ರೀಮಂತರೇ, ಇಷ್ಟು ದಿನ ನೀವು ನಮ್ಮ ಮನೆತನಕ್ಕೆ ನೆರಳಾಗಿ ನಿಂತು ಈ ಬಡವರಿಗೆ ಕಣ್ಣಾದ ತಾವು ಈ ರೀತಿ ಮಾತನಾಡೋದಲ್ಲೂ ಸರಿಯಲ್ಲ ಶ್ರೀಮಂತರೇ. ನಮ್ಮ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುವ ವಿಷಯವನ್ನು ಬಿಟ್ಟು ಬೇಕಾದರೆ ನನ್ನ ಪ್ರಾಣ ಕೊಡು ಎಂದರೆ ಕೊಡುತ್ತೇನೆ. ಆದರೆ ನಿಮ್ಮ ನಿರ್ಧಾರವನ್ನು ಬದಲಿಸಿ ಶ್ರೀಮಂತರೇ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸರಿಯಾದ ಬಡವ, ಈ ನರ ಹಂತಕ ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ನಿನ್ನ ತಮ್ಮನನ್ನು ಓದಿಸಲು ನನ್ನಿಂದ ತೆಗೆದುಕೊಂಡಿರುವ 70,000 ಹಣ ಕೊಡು. ಅಂದಾಗ ಬಿಟ್ಟು ಬಿಡುತ್ತೇನೆ ನಾ ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವುದನ್ನು. ಇರದಿದ್ದರೆ ಅದೇ ಸಾಲದ ಅಡವಿನಲ್ಲಿ ಬರೆದು ಕೊಡು ನಿನ್ನ ಹೆಸರಿಗಿದ್ದ ನಿನ್ನ ಆಸ್ತಿಯನ್ನ.
ಈ ವಿಷಯದಲ್ಲಿ ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿರು. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನನ್ನ ಆಸ್ತಿಯನ್ನು ನಿನಗೆ ಬರೆದು ಕೊಡಲಾರೆ.
ಬರೆದು ಕೊಡದಿದ್ದರೆ ಸಹಿಸಿಕೋ ಮಗನೇ, ಈ ದಂಡು ಹುಲಿಗಳ ನಾಯಕ ನರ ಹಂತಕನ ಹೊಡೆತವನ್ನು.
ಹೊಡೆಯಬೇಡಿ ಶ್ರೀಮಂತರೇ, ಹೊಡೆಯಬೇಡಿ. ಹಠ ಮಾಡಿ ನೀವು ನನ್ನನ್ನು ಹೊಡೆಯುವುದು ಬಡಿಯುವುದು ಈ ರೀತಿ ಚಿತ್ರಹಿಂಸೆ ಕೊಟ್ಟಿದ್ದು ನನ್ನ ತಮ್ಮ ಶಿವನಿಗೆ ತಿಳಿದರೆ ನನ್ನ ರುಂಡ ಹೋಗುದು ಖಂಡಿತ.
ರುಂಡ ಹೊತ್ತೂರಿಗೆ ಒಡೆಯನಾದ ಈ ನರ ಹಂತಕನ ರುಂಡ ತೆಗೆಯುವಷ್ಟು ಶೂರನಿರುವನೇ ಆ ನಿನ್ನ ತಮ್ಮ ಶಿವ? ಈ ನರ ಹಂತಕನನ್ನು ಎದುರಿಸುವ ಧೈರ್ಯ ಅವನಲ್ಲಿದ್ದರೆ ನೇರವಾಗಿ ಅವನೇ ಬಂದು ಎದುರಿಸುತ್ತಿದ್ದ. ಅದನ್ನು ಬಿಟ್ಟು ಕೈಲಾಗದ ಹೇಡಿಯಂತೆ ನಿನ್ನನ್ನು ಕಳಿಸಿರುವನಲ್ಲ ಆ ನಿನ್ನ ತಮ್ಮ ಶಿವ, ಅವನ್ಯಾವ ಮಹಾಶೂರ? ಒಂದು ವೇಳೆ ಅವನಲ್ಲಿ ಶೂರತನದ ರಕ್ತ ಅಡಗಿದ್ದರೆ ಒಂದು ತಡೆಯಲಿ ಈ ನರ ಹಂತಕನನ್ನು.
ಏ ಸಾವುಕಾರ, ಅಂದು ನನ್ನ ತಮ್ಮನನ್ನು ತಡೆಯದಿದ್ದರೆ ಎಷ್ಟೊತ್ತಿಗೆ ನಿನ್ನ ಹೆಣ ಪ್ರಾಣಿ ಪಕ್ಷಿಗಳಿಗೆ ಅನ್ನವಾಗುತ್ತಿತ್ತು. ಆತನೆಲ್ಲವನ್ನು ನೀ ತಿಳಿಯದೆ ದರ್ಪದ ಶ್ರೀಮಂತ ನಾನೆಂದು ನಿಗರಾಡಿದರೆ ನಿನ್ನ ದೇಹವನ್ನು ಮೆಟ್ಟ ಸೆಳ್ಳಲು ಪರಶು ಎಂಬ ಆಯುಧದೊಂದಿಗೆ ಬರ್ದೇ ಬರುತ್ತಾನೆ ನನ್ನ ತಮ್ಮ ಸಿಡಿದೆದ್ದ ಶಿವನಾಗಿ.
ಸಿಡಿದೆದ್ದ ಶಿವ. ಏಯ್! ಈ ನರ ಹಂತಕನ ಸಿಂಹದ ಗರ್ಜನೆಗೆ ಹೆದರಿ ಹೇಡಿಯಾಗಿ ಕುಳಿತಿರುವ ಅವನ್ಯಾವ ಸಿಡಿದೆದ್ದ ಶಿವನಲೇ ನಿನ್ನ ತಮ್ಮ.
ನಿಗರಾಡಬೇಡಲೆ ನರಹಂತಕ, ನಿಗರಾಡಿ ನರ ಕಿತ್ತುಕೊಳ್ಳಬೇಡ. ಕೂಗಿದವರ ಕೂಗಿನಲ್ಲಿ ಕರೆದವರ ಕಣ್ ಮುಂದೆ ಬರುವನು ಈ ಆರ್ಭಟದ ಸೂರ ಶಿವ.
ಏ ಶಿವ!
ಬರೀ ಶಿವ ಅಷ್ಟೇ ಅಲ್ಲಲೇ, ಮರ್ಯಾದೆ ಮರ್ಯಾದೆಯಿಂದ ಶಿವರಾಜ್ ಅಂತ ಬಗಳು.
ಏ ಶಿವ! ಶಿವ ಶಿವ ರಾಜನೆಂದು ಗುಬ್ಬಚ್ಚಿಯಂತೆ ನೀ ಹಾರಾಡಿದರೆ ಸಡಿನ ಸರ್ಪವಾಗಿ ನಿಮ್ಮಂತ ಗುಬ್ಬಚ್ಚಿಗಳನ್ನು ನುಂಗಿ ನೀರು ಕುಡಿಯುತ್ತಾನೆ ಈ ನರ ಹಂತಕ.
ಸೇಡಿನ ಸರ್ಪ, ಸೇಡಿನ ಸರ್ಪವಾಗಿ ನೀ ನನ್ನಂತ ಗುಬ್ಬಚ್ಚಿ ನುಂಗಲು ಬಂದರೆ ಹದ್ದಾಗಿ ಹಾರಿ ಹೋಗಿ ಆ ನಿನ್ನ ಸರ್ಪದ ಎಡೆ ಸೀಳದೆ ಬಿಡುವುದಿಲ್ಲ ಈ ಶಿವ.
ರಾಮ್ಕೋರ್ ನನ್ನ ಮಗನೇ, ಗೊಂಡದೆಯ ಶೂರ ನಾನೆಂದು ನೀ ಎದೆ ಉಬ್ಬಿಸಿ ಪುಂಡನಂತೆ ಹಾರಾಡಿದರೆ ಹಾರಾಡಿ ಬರುತ್ತಿರುವ ನಿನ್ನ ಎದೆಗೆ ಒದ್ದು ಬಹು ಶೂರನಂತೆ ಎದ್ದು ನಿಲ್ಲುತ್ತಾನೆ ಈ ನರ ಹಂತಕನೆನ್ನುವುದನ್ನು ನಿನ್ನ ಇತಿಹಾಸದ ಬಾಳಪುಟದಲ್ಲಿ ಬರೆದಿಟ್ಟುಕೋ ಮಗನೇ. ಇದೆಲ್ಲವನ್ನು ತಿಳಿಯದೆ ನೀ ನನ್ನ ಮೇಲೆ ಪುಂಡತನ ತೋರಿಸಲು ಬಂದರೆ ಅರೆ ಕ್ಷಣದಲ್ಲಿ ಹಾರುವುದು ನಿನ್ನ ಪ್ರಾಣದ ಉಸಿರು ಈ ನರ ಹಂತಕನ ಕೈಯಲ್ಲಿ.
ಲೇ ನರಹಂತಕ, ನೀ ನನ್ನ ಪ್ರಾಣದ ಉಸಿರು ನಿಲ್ಲಿಸುವುದಕ್ಕಿಂತ ಮುಂಚೆ ನಿನ್ನ ಪ್ರಾಣ ಹಾರಿ ಹೋಗುವುದು ಈ ನರಹಂತಕನ ಕೈಯಲ್ಲಿ. ಈ ಶಿವ ಹುಟ್ಟಿರುವುದೇ ನಿನ್ನಂತ ನರವ್ಯಾಘ್ರಿಗಳ ನರಹಂತಕರ ಎದೆ ಸೀಳಲು. ನರಹಂತಕ, ಮುಗಿಯಿತು ನಿನ್ನ ಆಯುಸ್ಸು.
ಶಿವ, ಇಂಥ ಪಾಪಿಗಳನ್ನು ಕೊಂದು ನೀನು ಜೈಲು ಸೇರುವುದು ಬೇಡಪ್ಪ, ಬೇಡ. ಬಿಟ್ಟು ಬಿಡಪ್ಪ ಅವನನ್ನು.
ಅಣ್ಣ, ಅಂದು ನೀನನ್ನ ತಡೆಯದಿದ್ದರೆ ಇಂದು ನೀನು ಇವನ ಕಾಲು ಹಿಡಿಯುತ್ತಿರಲಿಲ್ಲ, ಇವನ ಚಾಟಿ ಏಟಿಗೆ ತುತ್ತಾಗುತ್ತಿರಲಿಲ್ಲ. ಜಾನನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತಿ ಪೆಟ್ಟು. ಇಂಥ ಕೊಬ್ಬಿದ ಕುನ್ನಿ ಶ್ರೀಮಂತರಿಗೆ ಬರೀ ಬಾಯಿ ಮಾತಿನಿಂದ ಹೇಳಿದರೆ ಕೇಳುವುದಿಲ್ಲ. ಇವರಿಗೆ ಇದ್ದೇ ಇದೆಯಲ್ಲ ಈ ನನ್ನ ವೀರ ಪರಶು.
ಏ ಶಿವ! ಈ ಶ್ರೀಮಂತನ ಎದೆ ಸೀಳುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಜನ ಗಂಡುಗಲಿ ಪುಂಡರು ಸಂಡರಾಗಿ ಬಿದ್ದಿದ್ದಾರೆ ಈ ನರ ಹಂತಕನ ಕಾಲಡಿಯಲ್ಲಿ.
ಲೇ ನರ ಹಂತಕ, ಈ ಗಂಡು ಒಲಿಸಿ ಶಿವನ ಸರ್ವಾಸ್ತಿ ಕಸಿದುಕೊಳ್ಳಲು ಜೋಡು ಗುಂಡಿಗೆ ನಿನಗಿಲ್ಲ ಲೇ ಮಗನ. ಈ ಭೂಮಿಯೇ ಬಾಯಿ ಬಿರಿಯಲಿ, ಆಕಾಶವೇ ಧರೆಗಿಳಿಯಲಿ, ನಾವು ನಮ್ಮ ಹೊಲದಲ್ಲಿ ನಮ್ಮ ಸಾಗರನಿಗೆ ಆಸ್ಪತ್ರೆ ಕಟ್ಟಿಸೇ ಕಟ್ಟಿಸಿಕೊಡುತ್ತೇನೆ. ಇದಕ್ಕೆ ನೀನೇನಾದರೂ ಅಡ್ಡಿ ಬಂದ್ರೆ, ಏ ಮಗನೇ, ಇದಕ್ಕೆ ನೀನೇನಾದರೂ ಅಡ್ಡಿ ಬಂದ್ರೆ ನಿನ್ನ ರುಂಡ ಕಡಿದು ನಮ್ಮ ಹೊಲದಲ್ಲಿ ಉಗಿದು ಬಿಡುತ್ತೇನೆ. ಇದು ಈ ನನ್ನ ವೀರ ಪುರುಷನ ಮೇಲಾನೆ.
ಆಸ್ಪತ್ರೆ ಕಟ್ಟಿಸಿ ಕೊಡುತ್ತೇನೆಂದು ಎದೆ ತಟ್ಟಿ ಹೇಳುವ ಬಡ ಶಿವ, ಈ ನರ ಹಂತಕ ಪರ್ಮಿಷನ್ ಕೊಟ್ಟರಲ್ಲವೇ ಆಸ್ಪತ್ರೆ ಕಟ್ಟಿಸುವುದು? ಆಸ್ಪತ್ರೆನೂ ಇಲ್ಲ, ಗೀಸ್ಪತ್ರೆನೂ ಇಲ್ಲ.
ಲೇ ನರ ಹಂತಕ, ಪರ್ಮಿಷನ್ ಕೊಡಲು ನೀ ಏನು ಸರ್ಕಾರವಲ್ಲ, ಅದಕ್ಕೆ ಆ ಸರ್ಕಾರವಿದೆ.
ಸರ್ಕಾರ ಏ, ಇಡೀ ಸರ್ಕಾರವೇ ಈ ನರ ಹಂತಕನ ಅಂಗೈಯಲ್ಲಿ ಆಟವಾಡುತ್ತಿರುವಾಗ ನನ್ನ ಒಪ್ಪಿಗೆ ಇಲ್ಲದೆ ಯಾವ ಸರ್ಕಾರ ಕೊಡುತ್ತದೆ ನಿನಗೆ ಅನುಮತಿ? ನಾನು ನೋಡೇ ಬಿಡುತ್ತೇನೆ. ಎಂದಿದ್ದರೂ ನೀನು ಈ ನರ ಹಂತಕನಿಗೆ ಸಲಾಂ ಹೊಡೆಯಲೇಬೇಕು. ಸಲಾಂ ಹೊಡಿದೇ ಹೊಡಿತೀಯ.
ಈ ಸಮಾಜದಲ್ಲಿ ಸಲಾಂ ಹೊಡೆಯೋದು ಮೂರೇ ಮೂರು ಜನಕ್ಕೆ ಮಾತ್ರ. ಮೊದಲು ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳಿಗೆ, ಹೆಚ್ಚಾಗಿ ಪ್ರೀತಿ ಸಾಕಿದ್ದ ನನ್ನ ಅಣ್ಣನಿಗೆ, ನಂತರ ಆ ನನ್ನ ತಂದೆ ಬಸವೇಶ್ವರನ ಬಿಟ್ಟು ನಿನ್ನಂತ ಕೆಟ್ಟ ಹುಳುಗಳಿಗೆ ಸಲಾಂ ಹೊಡೆದು ಶರಣಾಗಲಾರ ಈ ಶಿವ.
ಲೇ ಬಡವ, ನೀನಾಡಿದ ಇದೇ ಮಾತು ನಿಜವಾದರೆ ನಿಮ್ಮ ಹೊಲದಲ್ಲಿಯೇ ತಿಳಿಯಲಿ ನಿನ್ನ ಗಂಡಸ್ತನದ ಪೌರುಷ. ನಾನು ನೋಡೇ ಬಿಡುತ್ತೇನೆ.
ಓಟು ಶ್ರೀಮಂತರೇ, ನಮ್ಮಿಬ್ಬರ ಕಾದಾಟ ಮುಂದುವರೆದರೆ ಗುಡ್ಡದೆತ್ತರಕ್ಕೆ ಹೆಣಗಳ ರಾಶಿ ಬಿದ್ದು ಶಿವನ ದೇಗುಲು ಅಂತವಿದ್ದ ನಮ್ಮ ಊರು ಸ್ಮಶಾನವಾಗುವುದರಲ್ಲಿ ಸಂದೇಹವಿಲ್ಲ. ದಯವಿಟ್ಟು ಇದನ್ನು ಇಲ್ಲಿಗೆ ಮುಗಿಸಿಬಿಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಕೈಲಾಗದ ಹೇಡಿಯಂತೆ ಇದನ್ನು ಇಲ್ಲಿಗೆ ಮುಗಿಸೆಂದು ಹೇಳುವ ವಸಂತ, ನಾಳೆ ಆಗಸ್ಟ್ 15ರಂದು ನಿಮ್ಮ ಹೊಲದಲ್ಲಿ ಸಾರಾಯಿ ಫ್ಯಾಕ್ಟರಿ ಅಡಿಗಲ್ಲು ಸಮಾರಂಭ ಖಂಡಿತ ನಡೆದೇ ನಡೆಯುತ್ತದೆ. ಅದನ್ನು ತಪ್ಪಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ನರಾಂತಕ, ಈ ಶಿವ ಜೀವಂತ ಇರುವವರೆಗೂ ಅದು ಮಾತ್ರ ಸಾಧ್ಯವಿಲ್ಲ. ನೀನು ಡೇಟ್ ಫಿಕ್ಸ್ ಮಾಡು. ಅದೇ ಆಗಸ್ಟ್ 15ರಂದು ನಿನ್ನ ರುಂಡ ಕಡಿದು ನಮ್ಮ ಅಡಿಗಲ್ ಸಮಾರಂಭಕ್ಕೆ ತೆಂಗಿನಕಾಯಾಗಿ ಒಡೆಯದಿದ್ದರೆ ನಿನ್ನ ರಕ್ತದಿಂದಲೇ ನಮ್ಮ ಅಡಿಗಲ್ ಸಮಾರಂಭಕ್ಕೆ ದೀಪವಾಗಿ ಉರಿಸಿ ನನ್ನ ಹೆಸರು ಸಿಡಿಗೆದ್ದ ಶಿವನೇ ಅಲ್ಲ. ಬಾ ಅಣ್ಣ, ಹೋಗೋಣ.
ಹೋಗು ಶಿವ ಹೋಗು, ನಿನಗೇನು ಗೊತ್ತು ಈ ನರ ಹಂತಕನ ಕುತಂತ್ರ? ನಾಳೆನೇ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನರ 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 ಹಂತಕನೇ ಅಲ್ಲ.
ಏಯ್! ನಾನು ಯಾರು? ನನ್ನ ತಂದೆ ತಾಯಿಗಳು ಯಾರು? ಚಿಕ್ಕವನಿದ್ದಾಗ ನಾನು ಎಲ್ಲಿದ್ದೆ? ನನ್ನ ತಂದೆ ತಾಯಿ ಮೇಲಾಗಿ ಗುರುವಾಗಿ ಸಾಕಿ ಬೆಳೆಸಿದ್ದಾನೆ ಆ ಗುರುಜಿನರ ಹಂತಕ. ಅಂತೆ ಅವನ ಋಣ ತೀರಿಸುವುದಕ್ಕಾಗಿ ಕತ್ತರಿಸು ಎಂದವರನ್ನು ಹಿಂದೆ ಮುಂದೆ ನೋಡದೆ ಕತ್ತರಿಸಿ ಹಾಕುವುದೇ ಈ ನಾಗನ ಗುರಿ. ನನ್ನ ತಂದೆ ತಾಯಿಗಳು ಬದುಕಿದ್ದಾರೋ ಸತ್ತಿದ್ದಾರೋ ಒಂದು ಗೊತ್ತಿಲ್ಲ. ಒಂದು ವೇಳೆ ಸತ್ತಿದ್ದರೆ ಅವರ ಸಾವಿಗೆ ಕಾರಣವಾದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವನ ಬುಡ ಸಮೇತ ನುಂಗಿ ನೀರು ಕುಡಿಯದಿದ್ದರೆ ಮೇರೇನೋ ಇಂಟರ್ನ್ಯಾಷನಲ್ ಕಿಂಗ್ ಟೆರರಿಸ್ಟ್ ನಾಗನೇ ನಹಿ. ಹಾ, ಯಾಕೋ ನನ್ನ ಮೂಡು ಸರಿ ಇಲ್ಲ. ಕೆಟ್ಟ ಈ ನನ್ನ ಮೂಡು ಸರಿಯಾಗಬೇಕಾದರೆ ಈ ನನ್ನ ಮಿತ್ರ ಒಳಗೆ ಹೋದಾಗಲೇ ಸಾಧ್ಯ.
ಛೀ, ಈ ಕುಡುಕರಿಗೆ ಹೊತ್ತು ಗೊತ್ತು ಅನ್ನೋದು ಸ್ವಲ್ಪವೂ ಪರಿಜ್ಞಾನ ಅನ್ನೋದೇ ಇಲ್ಲ. ಈ ರೀತಿ ರೋಡ್ನಲ್ಲಿ ನಿಂತು ಕುಡಿತಾ ನಿಲ್ತಾರೆ. ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಂಡು ಕುಡಿದನ ಕಲ್ತ್ಕೊಳ್ಳಿ.
ಏಯ್! ಈ ನಾಗ ರೋಡಲ್ಲಾದರೂ ಕುಡಿಯುತ್ತಾನೆ, ಬೋರಲ್ಲಾದರೂ ಕುಡಿಯುತ್ತಾನೆ, ಅದನ್ನೆಲ್ಲ ಕೇಳಲು ನೀನ್ಯಾರು? ಇಷ್ಟಕ್ಕೂ ಈ ವಿಸ್ಕಿ ನಿನ್ನ ಸೊತ್ತಲ್ಲ, ನಿಮ್ಮಪ್ಪನ ಸೊತ್ತು ಅಲ್ಲ.
ಜನರೆದುರಿಗೆ ನಿಂತು ಈ ರೀತಿ ರೋಡ್ನಲ್ಲಿ ಕುಡಿತಾ ನಿಂತಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸು ಜನ್ಮಕ್ಕೆ.
ನಾಚಿಕೆ, ನಾಚಿಕೆ ಎಂಬ ಮೂರು ಪದ ಮೂರು ದುಡ್ಡಿಗೆ ಹರಾಜಾಕಿದ ಈ ನಾಗನಿಗೆ ನಾಚಿಕೆ. ಈ ವಿಸ್ಕಿ ಕುಡಿಯಲು ಫುಲ್ ಪರ್ಮಿಷನ್ ಕೊಟ್ಟ ನಮ್ಮ ಸರ್ಕಾರಕ್ಕೆ ನಾಚಿಕೆ ಇಲ್ಲದಾಗ ಕುಡಿಯಲು ನಮಗೇಕೆ ಬೇಕು ನಾಚಿಕೆ? ಮೇಲಾಗಿ ವಿಸ್ಕಿ ಕುಡಿಯಲು ದುಡ್ಡು ನನಗೆ ನೀನು ಕೊಟ್ಟಿರುವೆಯಾ, ಇಲ್ಲ ನಿಮ್ಮಪ್ಪ ಕೊಟ್ಟಿರುವೆನಾ?
ನೋಡು, ಅಪ್ಪ ಗಿಪ್ಪ ಅಂತ ಮಾತಾಡಿದ್ರೆ ಪರಿಣಾಮ ನೆಟ್ಟಗಿರಕ್ಕಿಲ್ಲ. ಈ ಇಂದ್ರ ಮನಸ್ಸು ಮಾಡಿದಳಂದ್ರೆ ಕ್ಷಣಾರ್ಧದಲ್ಲಿ ಈ ನಿನ್ನ ಮೈ ಚರ್ಮ ಸುಲಿದು ನನ್ನ ಚಪ್ಪಲಿ ಮಾಡಿಸ್ಕೋತಾಳೆ ಜೋಕೆ.
ಏ ಈ ನಾಗ ಮನಸ್ಸು ಮಾಡಿದರೆ ಆರ ಕ್ಷಣದಲ್ಲೇ ನಿನ್ನನ್ನು ಬೆತ್ತಲೆಯನ್ನಾಗಿ ಮಾಡಿ ರೇಪ್ ಮಾಡಿ ಆರಾಯಣಿಸಬಲ್ಲ ನೀನು ಬಲು ಜೋಕೆ.
ಏ ಮೂರ್ಖ, ರೇಪ್ ಮಾಡಲು ನನ್ನನ್ನ ದಿಕ್ಕೇಡಿ ಹೆಣ್ಣು ಅಂತ ತಿಳಿದುಕೊಂಡಿದ್ಯಾ? ಏಯ್, ಈ ಹತ್ತೂರ ಒಡೆಯನ ತಂಗಿ ಇದ್ದಾಳೆ ಈ ಇಂದ್ರ. ನನ್ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಸುಟ್ಟು ಬೂದಿಯಾಗಿ ಹೋಗ್ತೀಯಾ? ಎಚ್ಚರ.
ಎಚ್ಚರ! ಅದು ಈ ನಾಗನಿಗೆ ಎಚ್ಚರ. ಏಯ್! ಮುಟ್ಟಿದರೆ ಸುಟ್ಟು ಬೂದಿಯಾಗಲು ನೀನೇನು ಬೆಂಕಿನ? ಇಲ್ಲ ಬರಿಸಿಡಿಲ್ಲ. ಇಷ್ಟಕ್ಕೂ ನೀನು ಹೊತ್ತೂರು ಒಡೆಯನ ತಂಗಿಯಾದ ಮಾತ್ರಕ್ಕೆ ಆಕಾಶದಿಂದ ಉದುರಿದೆಯ? ಏ ಹೆಣ್ಣೆ, ಈ ನಾಗ ಒಮ್ಮೆ ಹೂ ಎಂದರೆ ನಿನ್ನಂತ ಸಾವಿರಾರು ಶ್ರೀಮಂತ ಹುಡುಗಿಯರು ಬೆತ್ತಲೆಯಾಗಿ ಬಂದು ನವಿಲಿನಂತೆ ನರ್ತನೆ ಮಾಡಿ ಹೋಗುತ್ತಾರೆ ಈ ನಾಗನ ಮುಂದೆ. ಅಂತದರಲ್ಲಿ ನೀನ್ಯಾವ ಲೆಕ್ಕಲೇ ಈ ನಾಗನಿಗೆ?
ಅಂದ್ರೆ ಈ ಜಗದಲ್ಲಿ ನೀನು ಅಷ್ಟೊಂದು ಶೂರನಿರ್ವಿಯ?
ಸೂರ್ಯ! ಏಯ್! ಮೇರೆ ಪರ್ವತ ಬಂಡೆಯನ್ನೇ ಮುಷ್ಟಿಯಲ್ಲಿ ಹಿಡಿದು ಆಕಾಶದ ಎತ್ತರಕ್ಕೆ ಎಸೆಯಬಲ್ಲೆ. ಇಡೀ ಬ್ರಹ್ಮಾಂಡವನ್ನೇ ತಲೆಯ ಮೇಲೆ ಹೊತ್ತು ಹದ್ದಿನಂತೆ ಆಕಾಶದಲ್ಲಿ ಹಾರಬಲ್ಲೆ. ಈ ಸೃಷ್ಟಿಯನ್ನು ಸೃಷ್ಟಿಸಿದ ಸೃಷ್ಟಿಕರ್ತನ ತಲೆ ಕಡಿಯಬಲ್ಲೆ. ಈ ನಾಗ ಒಮ್ಮೆ ಗುಡುಗು ಹೊಡೆದರೆ ಗುಡುಗಿನ ಸಪ್ಪಳ ಕೇಳಿ ಹೆದರಿ ಜಿಂಕೆಯಂತೆ ಓಡಿ ಬಂದು ನೀ ನನ್ನನ್ನು ತಬ್ಬಿಕೊಂಡು ಮುದ್ದೋಡಿಸಬಲ್ಲೆ. ಲೇ ಇಂದ್ರ, ಈ ತಲೆ ಕೆಟ್ಟ ಹುಲಿಯನ್ನು ಕೆಣಕಿದ್ದಕ್ಕೆ ಕಂದಾಯ ರೂಪದಲ್ಲಿ ಈ ನಾಗನಿಗೆ ಕಿಸ್ ಕೊಡಲೇಬೇಕು.
ಕಿಸ್ ಕೊಡ್ಬೇಕಾ? ಮುಖದ ಮೇಲೆ ಕುರ್ಚಲ ಗಡ್ಡ, ರೌಡಿ ವೇಷದಲ್ಲಿರುವ ನಿನಗೆ ನಾನು ಕಿಸ್ ಕೊಡ್ಬೇಕಾ? ಹೋಗೋ ಹೋಗೋ, ಇದಕ್ಕೆ ಯಾವ್ದಾದ್ರು ಒಂದು ಪುಟ್ಗೋಸ ಹೆಣ್ಣನ್ನ ನೋಡ್ಕೊ ಹೋಗೋ.
ಕುರುಚಲ ಗಡ್ಡೆ! ಲೇ ಹೆಣ್ಣೆ, ನಾನು ಆ ಗಡ್ಡ ಯಾಕೆ ಬಿಟ್ಟರುವೆ ಗೊತ್ತಾ? ಬೆಂಗಳೂರು, ಮಂಗಳೂರು, ಪುಣಾ, ಬಾಂಬೆಯಲ್ಲಿ ಕಲಿಯುತ್ತಿರುವ ನಿಮ್ಮಂತ ಶ್ರೀಮಂತ ಹುಡುಗಿಯರು ಓದು ಮುಗಿಸಿ ಮರಳಿ ಹಳ್ಳಿಗೆ ಬಂದಾಗ ಈ ಹಳ್ಳಿಯ ಹುಡುಗನ ಸ್ಟ್ರಾಂಗ್ ಆದ ಸ್ಟೀಲ್ ಬಾಡಿ ನೋಡಿ ಪ್ರೀತಿ ಹುಟ್ಟಿ ಕಾಮವರ ಚಲಿ ಈ ನಾಗನಿಗೆ I love you ಎನ್ನದರಲ್ಲಿ ಅಂತ.
ಮತ್ತೆ ಈ ಕರಿವೇಷ?
ಶಾಂತಿಯ ಸಂಕೇತವಾಗಿರುವ ಬಿಳಿ ವೇಷ ಧರಿಸಿದರೆ ಪುಂಡ ಪೋಖರಿಗಳ ಈ ಸಾಮ್ರಾಜ್ಯದಲ್ಲಿ ಹಾಲು ಕುಡಿಯುವ ಹಸಗೂಸು ಸಹ ಎದುರುವುದಿಲ್ಲ. ಅದೇ ಕ್ರಾಂತಿಯ ಸಂಕೇತವಾಗಿರುವ ಈ ಕಪ್ಪು ವೇಷ ಧರಿಸಿದರೆ ಕರಿ ನಾಗರ ಹಾವು ಸಹ ಸಲಾ ಮುಡಿಯುತ್ತದೆ. ಲೇಹನೆ, ಗುಲಾಬಿ ಹೂವಿನ ಸುತ್ತಲೂ ಮುಳ್ಳಿರುವುದು ಯಾಕೆ ಹೇಳು?
ಅಂದವಾದ ಗುಲಾಬಿ ಹೂವಿನ ರಕ್ಷಣೆಗೆಂದು.
ಅದರಂತೆ ಈ ನಾಗನ ಮುಖದ ಮೇಲೆ ಗಡ್ಡ, ಈ ರೌಡಿ ವೇಷ ದೊಡ್ಡ ದೊಡ್ಡ MLA ಎಂಪಿಗಳನ್ನು ಎದುರಿಸಿ ಕಂದಾಯ ವಸೂಲಿ ಮಾಡೋಕೆ, ಕೊಡದಿದ್ದರೆ ಅವರನ್ನು ಹೊರ ಎನಿಸಿ ಹರಿಶ್ಚಂದ್ರ ಘಾಟಿಗೆ ಕಳಿಸೋಕೆ.
ಲುಕ್ ಮಿಸ್ಟರ್ ನಾಗ, ಮೊದಲು ಈ ಇಂದ್ರ ಯಾರು ಅಂತ ತಿಳಿದುಕೊಂಡು ಮರ್ಯಾದೆ ಕೊಟ್ಟು ಮಾತಾಡ್ದನ್ನ ಕಲ್ತ್ಕೋ.
ಮರ್ಯಾದೆ, ಏಯ್! ಮರ್ಯಾದೆ ಕೊಟ್ಟು ಮಾತನಾಡಲು ನೀನೇನು ರಾಜವಂಶದ ರತ್ನವೇ? ಇಲ್ಲ ಮಿಸ್ ಇಂಡಿಯಾನ? ಹೋಗಲೇ ಹೋಗು, ನಿನ್ನಂತ ಬಣ್ಣದ ಚಿಟ್ಟೆಗಳಿಗೆ ಈ ನಾಗ ಕೊಡು ಮರ್ಯಾದೆ ಇಷ್ಟು.
You bloody fool!
ಏನೇ, ನೀನಲ್ಲದೆ ಬೇರೆ ಯಾರಾದರೂ ಕೈ ಎತ್ತಿದರೆ ಇಷ್ಟೊತ್ತಿಗೆ ಎತ್ತಿದ ಕೈಯನ್ನು ಕತ್ತರಿಸುತ್ತಿದ್ದೆ. ಆದರೆ ನೀನೊಂದು ಹೆಣ್ಣು ಎಂದು ಮಾತ್ರಕ್ಕೆ ಸುಮ್ಮನೆ ಬಿಟ್ಟಿದ್ದೇನೆ. ಮರ್ಯಾದೆಯಿಂದ ಇಲ್ಲಿಂದ ಜಾಗ ಖಾಲಿ ಮಾಡು.
You know loafer, ಕುಡ್ದ ಆಮೇಲೆ ಸಿಕ್ಕಂತೆ ಬೊಗಳ್ತೇನೋ ಕಂಟ್ರಿ ಕುಡ್ಕ.
ಕುಡುಕ, ಏಯ್! ನಮ್ಮಂತವರು ದಾರಿಯಲ್ಲಿ ಕುಡಿದರೆ, ಶ್ರೀಮಂತರು ಬಾರ್ ರೆಸ್ಟೋರೆಂಟಿನಲ್ಲಿ ಕುಡಿದು ಕೊಳಚೆ ಮೋರಿಯಲ್ಲಿ ಬಿದ್ದು ಬರುತ್ತಾರೆ. ಲೇ ಇಂದ್ರ, ನಿಮ್ಮಂತ ಶ್ರೀಮಂತ ಹುಡುಗಿಯರು ಹಾಸ್ಟೆಲಿನಲ್ಲಿದ್ದಾಗ ಸೆಕ್ಯೂರಿಟಿ ಕೈಯಲ್ಲಿ ತೋರಿಸಿ ಕುಡಿದು ಕುಪ್ಪಳಿಸುತ್ತಾರೆ. ನೀನು ಕುಡುದಿಲ್ಲ ಎಂದು ನಿನ್ನ ಆತ್ಮಸಾಕ್ಷಿ ಮಾಡಿ ಹೇಳು.
ನಾಗ, ಈ ಜನ್ಮ ಅಷ್ಟೇ ಅಲ್ಲ, ಇನ್ನು 10 ಜನ್ಮ ಎತ್ತಿ ಬಂದ್ರು ಅದನ್ನ ಮುಟ್ಟೋದಿಲ್ಲ ಈ ಇಂದ್ರ.
10 ಜನ್ಮ ಯಾಕೆ ಇಂದ್ರ? ಈಗಲೇ ನೀನಾಗುವೆ ಈ ನಾಗನಿಂದ ಕುಡುಕೆ.
ನಾಗ, ಏನ್ ಮಾತಾಡ್ತಾ ಇದೀಯಾ ನೀನು?
ಎಸ್ ಇಂದ್ರ, ನೀನೀಗ ಕುಡಿಯಲೇಬೇಕು.
ನೋಡು ನಾಗ.
ಕುಡಿತೀಯಾ ಇಲ್ಲ ನಾನೇ ಕುಡಿಸ್ಬೇಕಾ?
ನಾಗ, ಕುಡಿಯೋದನ್ನ ಬಿಟ್ಟು ಬೇರೆ ಏನಾದ್ರೂ ಹೇಳು. ದಯವಿಟ್ಟು ಇದನ್ನ ಕುಡಿಯೋದನ್ನ ಮಾತ್ರ ನನಗೆ ಹೇಳ್ಬೇಡ.
ಹಾಗಾದರೆ ಒಂದು ಹಾಡು ಹೇಳು.
ನೋಡು, ಅದೆಂದಿಗೂ ಸಾಧ್ಯವಿಲ್ಲ.
ಏ ಇಂದ್ರ, ಹಾಡ್ತೀಯಾ ಇಲ್ಲ ಕುಣಿತೀಯಾ?
ಇವನ ಕೈಯಿಂದ ಕುಡಿಯೋದಕ್ಕಿಂತ ನಾನು ಹಾಡು ಹಾಡುವುದೇ ಲೇಸು. ಆಯ್ತು, ನಿನ್ನಿಷ್ಟದಂತೆ ಹಾಡ್ತೀನಿ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you.
ನಾಗ, ನಿನ್ನಿಷ್ಟದಂತೆ ಹಾಡಿದ್ನಲ್ಲ, ನಾನಿನ್ನು ಬರ್ತೀನಿ.
ಯಾವ ಸಿಂದ್ರ ನಿಲ್ಲು.
ಮತ್ತೇಕೆ ನನ್ನನ್ನು ತಡೆದೆ?
ಯಾಕೆ? ಏಯ್! ಈ ನಾಗನಿಗೆ ಕುಡುಕ ಎಂತ ನಿಮ್ಮಂತ ಜಂಬದ ಹೆಣ್ಣಿಗೆ ಹಾಗೆ ಕುಡಿಸದೆ ಬಿಟ್ಟರೆ ಕುಡಿಯುವ ನಮ್ಮ ಗಂಡಸ ಜಾತಿಗೆನೇ ಅವಮಾನ.
ಇಂದ್ರ, ಈ ನಾಗನಿಗೋಸ್ಕರವಾದರೂ ನೀ ಕುಡಿಯದಿದ್ದರೆ, ಕುಡಿಯುವ ನನ್ನ ಅಭಿಮಾನಿಗೋಸ್ಕರವಾದರೂ ನೀ ಕುಡಿಯಲೇಬೇಕು.
ನಾಗ, ದಯವಿಟ್ಟು ನನ್ನನ್ನ ಬಿಟ್ಬಿಡು ನಾಗ, ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ.
ಏ ಇಂದ್ರ, ಮರ್ಯಾದೆಯಿಂದ ತೆಗೆದುಕೋ ಈ ವಿಸ್ಕಿ ಬಾಟಲಿಯನ್ನು. ಹಾ.
ಬೇಡ. ನಾಗ, ಇವತ್ತು ನೀನ್ ನಿನ್ನ ಕೈಯಾರೆ ನನಗೆ ಕುಡಿಸಿದ್ಯಲ್ಲ, ಇದರ ಸೇಡನ್ನ ನಾನು ತೀರಿಸ್ಕೊಳ್ದೆ ಹೋದ್ರೆ ನನ್ನ ಹೆಸರು ಇಂದ್ರಾನೇ ಅಲ್ಲ.
ಸೇಡು. ಈ ನಾಗ ಕರುಣಾಮಯಿ ಎಂದರೆ ಪ್ರಾಣ ಕಾಪಾಡುತ್ತಾನೆ, ಕೊಲೆಗಟುಕ ಎಂದರೆ ಪ್ರಾಣ ತೆಗೆಯುತ್ತಾನೆ, ಚಂಡ ಎಂದರೆ ಗಂಡಸ್ತನ ತೋರಿಸುತ್ತಾನೆ, ಕುಡುಕ ಎಂದರೆ ಕುಡಿಸುತ್ತಾನೆ. ಅಂತೆಯ ಶ್ರೀಮಂತ ಸುಳ್ಳೆ ನನಗೆ ಕುಡುಕ ಎಂದಲೂ ಕುಡಿಸಿದೆ. ಈ ನಾಗ ಮಾತಿನಲ್ಲಿ ಒರಟ, ಈ ನಾಗನ ಮನಸ್ಸಲ್ಲಿಲ್ಲ ಕಪಟ. ಮೋಚೋತದ ವ್ಯಕ್ತಿಯಿಂದ ಹೋರಾಡಿ ಗೆಲ್ಲುವುದೇ ಈ ನರವ್ಯಾಘ್ರ ನಾಗನ ಗುರಿ.